ನಮಸ್ಕಾರ ಮಾಧ್ಯಮ ಮಿತ್ರರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ. ನಾಳೆ ಬೆಳಿಗ್ಗೆ ಹನ್ನೊಂದುವರೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಮತ್ತು ಕನ್ನಡ ಪರ ಹೋರಾಟಗಾರರು ಹನ್ನೊಂದುವರೆಗೆ ಕೋಗಿಲು ಮೊನ್ನೆ ನಿರಾಶ್ರಿತರ ಶಿಬಿರಗಳನ್ನು ಒಡೆದಂತ ಒಡೆದಂಥವರಿಗೆ ಸರ್ಕಾರಿ ಫ್ಲಾಟ್, ಬಿ ಡಿ ಎ ಫ್ಲಾಟ್ಗಳನ್ನು ಕೊಡ್ತಾ ಇದ್ದೀರಾ. ನಿರಾಶ್ರಿತರು ನಮ್ಮ ರಾಜ್ಯದವರಾದರೆ ನಮ್ದೇನು ತಕರಾರಿಲ್ಲ. ವಲಸಿಗರು ಬಾಂಗ್ಲಾದೇಶದವ್ರು ಇದ್ದಾರೆ ಅಂತಾರೆ, ಕೇರಳದವ್ರು ಇದ್ದಾರೆ ಅಂತಾರೆ, ವಲಸಿಗರಿಗೆ ಕೊಡ್ತಾ ಇದ್ದೀರಾ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ವಿರೋಧಿಸುವಂತ ಕೆಲಸವನ್ನ ಮಾಡ್ತೀವಿ. ಮೊದಲನೇದಾಗಿ ಅನೇಕ ವರ್ಷಗಳಿಂದ ಕನ್ನಡದ ಮೇಲೆ ಅತ್ಯಂತ ಕಾಳಜಿಯಿಂದ ಹೋರಾಟ ಮಾಡ್ತಾ ಬಂದಂತ ಕನ್ನಡ ಹೋರಾಟಗಾರರ ಮಕ್ಕಳಿಗೆ, ಕನ್ನಡ ಹೋರಾಟಗಾರರಿಗೆ ವಿಶೇಷವಾದಂಥ ಇಪ್ಪತ್ತು ಮೂವತ್ತು ಸೈಟನ್ನು ಕೊಡಿ. ಹಣ ಕೊಡ್ತೀವಿ, ಕಮ್ಮಿ ರೇಟಲ್ಲಿ ಕೊಡಿ, ಅಥವಾ ಬಿ ಡಿ ಎ ಫ್ಲಾಟ್ ಕೊಡಿ ಮನೆಯಲ್ಲಿದ್ದವರಿಗೆ, ರೈತರುಗಳಿಗೆ ಕೊಡಿ, ದೀನ ದಲಿತರಿಗೆ ಕೊಡಿ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದಿಂದ ಬಂದಿಯಾರಲ್ಲ, ಉತ್ತರ ಕರ್ನಾಟಕದ ಭಾಗದ ಇಲ್ಲಿ ಬಂದು ಊರಲ್ಲಿ ಬರ ಬಂದು ನೀರಿಲ್ದೇನೆ ಮನೆ ಕಳ್ಕೊಂಡು ಪ್ರವಾಹ ಬಂದು ಬೆಂಗಳೂರಲ್ಲಿ ಬಂದು ಕೂಲಿ ನಾಲಿ ಮಾಡಿ ಶೆಡ್ಗಳನ್ನ ಹಾಕೊಂಡು ಬದುಕ್ತಾ ಇದ್ದಾರೆ ಉತ್ತರ ಕರ್ನಾಟಕದ. ಅವರಿಗೆ ವಿಶೇಷವಾಗಿ ಮನೆಗಳನ್ನ ಕೊಡಿ. ಅಥವಾ ಮಂಡ್ಯ, ಮೈಸೂರು, ಚಾಮರಾಜನಗರ ಈ ಭಾಗದಿಂದ ಅನೇಕ ಜನ ಬಡವರು ರೈತರ ಮಕ್ಕಳು ಬಂದಿದ್ದಾರೆ, ಬೆಂಗಳೂರಲ್ಲಿ ಕೂಲಿ ಮಾಡ್ತಾ ಇದ್ದಾರೆ. ಅವರಿಗೆ ಸೈಟನ್ನ ಮನೆಯನ್ನ ಕೊಡುವಂಥ ಕೆಲಸವನ್ನ ಮಾಡಿ ಅನ್ನುವಂಥ ಒತ್ತಾಯವನ್ನ ಮಾಡೋದ್ರ ಮುಖಾಂತರ ನಾಳೆ ಬೆಳಿಗ್ಗೆ ಹನ್ನೊಂದುವರೆಗೆ ನಾವೆಲ್ಲ ಪಟಪಟ ಚಡ್ಡಿ ಹಾಕೊಂಡು ಚಾಪೆ ದಿಂಬುಗಳನ್ನು ಇಟ್ಕೊಂಡು ಆ ಜಾಗದಲ್ಲಿ ಮಲಗ್ತೀವಿ. ನಮ್ಮ ಹತ್ರ ಆಧಾರ್ ಕಾರ್ಡ್ಗಳಿದ್ದಾವೆ, ಅದನ್ನು ಪರಿಶೀಲನೆ ಮಾಡಿ ನಮಗೆಲ್ಲ ಸೈಟನ್ನು ಕೊಡಿ ಅನ್ನುವಂಥ ಒತ್ತಾಯವನ್ನು ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ಮಾನ್ಯ ಸಿದ್ದರಾಮಯ್ಯನವರು, ಕನ್ನಡ ರಾಮಯ್ಯನವರು, ಕನ್ನಡಿಗರ ಪರವಾಗಿರುವಂಥವರು ನಮ್ಮ ಬಗ್ಗೆ, ಹೋರಾಟಗಾರರ ಬಗ್ಗೆ ಮೃದು ಧೋರಣೆ ತಾಳಿ ಸೈಟನ್ನು ಕೊಡೋದ್ರ ಮುಖಾಂತರ ಇಲ್ಲಿ ನಮ್ಮ ಮೂಲ ಕನ್ನಡಿಗರಿಗೆ ನಮಗೆ ಇಲ್ಲ ಜಾಗ, ಸರ್ಕಾರಿ ಜಾಗ ನೀವು ಇದೇ ರೀತಿ ಬಿಡ್ತಾ ಹೋದರೆ ಸರ್ಕಾರಿ ಜಾಗ ಎಷ್ಟು ವಲಸಿಗರ ಪಾಲಾಗಿದೆ, ವಲಸಿಗ ಲೇಔಟ್ ಮಾಡುವವರ ಪಾಲಾಗಿದೆ, ಎಷ್ಟು ವಲಸಿಗ ಬಿಲ್ಡರ್ಗಳ ಪಾಲಾಗಿದೆ ಸರ್ಕಾರಿ ಜಾಗ. ಇದನ್ನ ಖಾಲಿ ಮಾಡಿಸುವಂಥ ಕೆಲಸ ಮಾಡಿ. ಪ್ರಾಮಾಣಿಕವಾಗಿ ನಿಮ್ಮ ಹೈಕಮಾಂಡ್ ನೀತಿಯನ್ನು ಬಿಟ್ಟು ನಾಡಿನ ಪರವಾಗಿ, ಕನ್ನಡಿಗರ ಪರವಾಗಿ ನಿಲುವನ್ನು ತಗೊಳ್ಳಿ. ಸಂಕ್ರಮಣ ಬರ್ತಾ ಇದೆ, ಸಂಕಷ್ಟಿ ಬರ್ತಾ ಇದೆ, ಸಂಕಷ್ಟ ನಿವಾರಣೆ ಆಗಬೇಕಾಗಿದೆ, ಕನ್ನಡಿಗರ ಸಂಕಷ್ಟ ನಿವಾರಣೆ ಆಗಬೇಕಾಗಿದೆ. ಅದಕ್ಕಾಗಿ ತಾವು ದಯವಿಟ್ಟು ಈ ಮಣ್ಣಿನ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ ಸೈಟ್ಗಳನ್ನು, ಫ್ಲ್ಯಾಟ್ಗಳನ್ನು ಕೊಡಿ ಅನ್ನುವಂಥ ಒತ್ತಾಯ ವಿನೂತನವಾದ ಚಳುವಳಿಯನ್ನು ನಾಳೆ ಮಾಡ್ತಾ ಇದ್ದೀವಿ. ನಮಸ್ಕಾರ.